ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. S S L C fail ಆಗಿದ್ದ ಆತನಿಗೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ನನ್ನ ಬದುಕಿನ ದಾರಿ ಯಾವುದು ಅನ್ನೋದರ ಬಗ್ಗೆ ಅರಿವು ಇರ್ಲಿಲ್ಲ. ಇನ್ನು ಆಟ ಆಡೋ ವಯಸ್ಸು, ಆದ್ರೆ ದುಡಿದು ತಿನ್ನಬೇಕಾದ ಪರಿಸ್ಥಿತಿ. ಏನಾದ್ರೂ ಕೆಲಸ ಮಾಡಿದ್ರಷ್ಟೇ ಹೊಟ್ಟೆಗೆ ಊಟ. ಹೀಗಾಗಿ ಸಿಕ್ ಸಿಕ್ಕ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಗಾರೆ ಕೆಲಸ, ಕಬ್ಬು ಕಡಿಯೋ ಕೆಲಸ, ಹೀಗೆ ನಾನಾ ರೀತಿಯ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಅದೇನ್ ಅನ್ನಿಸ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಈ ಎಲ್ಲ ಕೆಲಸ ಬಿಟ್ಟು ರೆಸ್ಟೋರೆಂಟ್ ಒಂದರಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ಸೇರಿದ್ರು. ಅಂದ್ರೆ ಅದು ಬಾಗಿಲು ಕಾಯೋ ಕೆಲಸ. ಒಂದಿಷ್ಟು ದಿನದ ಬಳಿಕ ಈ ಕೆಲಸ ಕೂಡ ಅದ್ಯಾಕೋ ಬೇಸರ ತರಿಸ್ತು. ಹೀಗೆ ಇದ್ರೆ ಇಷ್ಟೇ ನನ್ ಬದುಕಾಗುತ್ತೆ, ಜೀವನದಲ್ಲಿ ಏನನ್ನಾದ್ರೂ ಸಾಧಿಸ್ಬೇಕಲ್ವಾ ಅನ್ನೋ ಛಲ ಹುಟ್ಕೊಳ್ಳುತ್ತೆ. ಮೈಸೂರಲ್ಲೇ ಓಡಾಡ್ಕೊಂಡಿದ್ದ ಈ ಹುಡುಗನಿಗೆ ಮೈಸೂರಿನ ರಂಗಾಯಣದ ಒಡನಾಟ ಬೆಳೆಯುತ್ತೆ. ನಿಧಾನಕ್ಕೆ ಅಭಿನಯ ಕಲಿಯೋದಕ್ಕೆ ಶುರು ಮಾಡಿ ರಂಗಭೂಮಿಯ ಎಲ್ಲಾ ಪ್ರಕಾರಗಳಲ್ಲಿ ಪಳಗಿ ಹೋಗ್ತಾರೆ. ನಟನೆಯನ್ನೇನು ಕಲಿತೆ, ಆದ್ರೆ ಮುಂದೇನು ಅನ್ನೋ ಚಿಂತೆ ಶುರುವಾಗುತ್ತೆ. ಆಗಲೇ ಅವಕಾಶದ ಬಾಗಿಲು ತೆರೆದಿತು. ಕಲರ್ಸ್ ಕನ್ನಡದ ಕಾಮಿಡಿ ಶೋ ಮಜಾ ಭಾರತದಲ್ಲಿ ಅವಕಾಶ ಒಲಿದು ಬರುತ್ತೆ. ತನ್ನದೇ ಆದ ವಿಶಿಷ್ಟ ಮ್ಯಾನರಿಸಂ ಮೂಲಕ ಗಮನ ಸೆಳೆದ ಈತ ಈಗ ದೊಡ್ಡ ಕಲಾವಿದನಾಗಿ ಬೆಳೆದು ನಿಂತಿದ್ದಾರೆ. ಕೋಟಿ ಲೆಕ್ಕದಲ್ಲಿ ಬದುಕೋದಕ್ಕೆ ಶುರು ಮಾಡಿದ್ದಾರೆ. ಅವರು ಬೇರ್ಯಾರೂ ಅಲ್ಲ, ಗಿಚ್ಚ ಗಿಲಿಗಿಲಿಯ ಹಾಸ್ಯ ನಟ ಚಂದ್ರಪ್ರಭಾ. ನಟ ಚಂದ್ರಪ್ರಭಾ ಮಜಾ ಟಾಕೀಸ್ ಮುಗಿದ್ಮೇಲೆ ಎಲ್ಲೂ ಕಾಣಿಸ್ತಿಲ್ಲ, ಅವಕಾಶಗಳು ಸಿಗದೆ ಬೀದಿಗ್ ಬಿದ್ದಿದ್ದಾರೆ ಅನ್ನೋ ವಿಡಿಯೋ ವೈರಲ್ ಆಗ್ತಾ ಇದೆ. ಕೆಲಸ ಇಲ್ಲದೆ ಗಾರೆ ಕೆಲಸ ಮಾಡ್ತಿದ್ದಾರೆ ಅಂತ ಎಲ್ಲೆಡೆ ಸುದ್ದಿ ಹಬ್ತಾ ಇದೆ. ಹೀಗಾಗಿಯೇ ಇವತ್ತು ಚಂದ್ರಪ್ರಭಾ ಅವರ ಕುರಿತು ಸುದ್ದಿ ಮಾಡ್ತಿರೋದು. ಈ ವಿಡಿಯೋ ಸತ್ಯಾನ ಅಲ್ವಾ, ಚಂದ್ರಪ್ರಭಾ ಬದುಕಿನ ಕತೆ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಚಂದ್ರಪ್ರಭಾ ಅವರ ಹುಟ್ಟೂರು ಶ್ರೀರಂಗಪಟ್ಟಣ ತಾಲೂಕಿನ ದೊಡ್ಡೇಗೌಡನ ಕೊಪ್ಪಲು ಗ್ರಾಮ. ತಂದೆ ಗವಿರಂಗಯ್ಯ, ತಾಯಿ ವೃಷಭಾದೇವಿ. ಕಾಮಿಡಿ ಶೋಗಳ ಮೂಲಕ ಪ್ರಸಿದ್ಧಿ ಪಡೆದ ಚಂದ್ರಪ್ರಭಾ ಉಪೇಂದ್ರರಂತಹ ಮಹಾನ್ ನಟರೊಂದಿಗೆ ನಟಿಸುವ ಮೂಲಕ ಸೈ ಅನ್ಸ್ಕೊಂಡಿದ್ದಾರೆ. ಇವತ್ತು ಚಂದ್ರಪ್ರಭಾ ಕರುನಾಡಿಗೆ ಚಿರಪರಿಚಿತ. ಆದ್ರೆ ಇದರ ಹಿಂದೆ ಬೆಟ್ಟದಷ್ಟು ನೋವಿದೆ. ಅದೆಷ್ಟೋ ಲೆಕ್ಕವಿಲ್ಲದಷ್ಟು ಅವಮಾನ ಅನುಭವಿಸಿದ್ದಾರೆ. ಅದು ಕೈಯಲ್ಲಿ ಏನೂ ಕೆಲಸ ಇಲ್ಲದ ಟೈಮ್, ಇಡೀ ದಿನ ಏನ್ ಮಾಡೋದು ಅಂತ ಗೊತ್ತಿರ್ಲಿಲ್ಲ. ಹೀಗಾಗಿ ಕುಕ್ಕರಹಳ್ಳಿ ಕೆರೆ ಏರಿ ಮೇಲೆ ಕುಳಿತುಕೊಂಡೇ ದಿನ ದೂಡ್ತಾ ಇದ್ರು. ಹೀಗೆ ಕೆರೆ ಏರಿ ಮೇಲೆ ಕುಳಿತಿರುವಾಗ ಅಲ್ಲೇ ಪಕ್ಕದಲ್ಲಿ ಇದ್ದ ರಂಗಾಯಣದಲ್ಲಿ ನಡೀತಾ ಇದ್ದ ಚಿಣ್ಣರ ಮೇಳದ ಸದ್ದು ಜೋರಾಗಿ ಕೇಳಿಸ್ತಾ ಇತ್ತು. ಮಕ್ಕಳು ನಾಟಕ ಕಲಿತಿರೋದನ್ನ ನೋಡಿದ ಚಂದ್ರಪ್ರಭಾಗೆ ನಾನ್ ಯಾಕೆ ನಟನೆ ಕಲಿಬಾರ್ದು ಅನ್ಸೋದಕ್ಕೆ ಶುರುವಾಗುತ್ತೆ.
ಹೇಗಾದ್ರೂ ಸರಿ ನಾನು ನಟನೆ ಕಲಿತೀನಿ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಸಾಲ ಸೂಲ ಮಾಡಿ ರಂಗಾಯಣದಲ್ಲಿ ಒಂದು ವರ್ಷದ ರಂಗ ತರಬೇತಿಗೆ ಸೇರುವ ನಿರ್ಧಾರ ಮಾಡ್ತಾರೆ. ರಂಗಾಯಣಕ್ಕೇನೋ ಸೇರಿದ್ದಾಯ್ತು, ಆದ್ರೆ ಉಳಿದುಕೊಳ್ಳೋದೆಲ್ಲಿ ಅನ್ನೋ ಚಿಂತೆ ಶುರುವಾಗುತ್ತೆ. ಇರೋದಕ್ಕೆ ಒಂದು ಜಾಗ ಅಂತ ಬೇಕಲ್ವಾ? ಆಗ ಕೈ ಹಿಡಿದವರೇ ಚಂದ್ರಪ್ರಭಾ ಅವರ ಸ್ನೇಹಿತರು. ಇರೋದಕ್ಕೆ ಜಾಗ ಕೊಟ್ಟು ನಟನೆ ಕಲಿಯೋದಕ್ಕೆ ದೊಡ್ಡ ಅವಕಾಶ ಮಾಡ್ಕೊಡ್ತಾರೆ. ಒಂದಿಷ್ಟು ದಿನ ಆಗ್ತಾ ಇದ್ದಂತೆ ಕೈಯಲ್ಲಿ ಕಾಸೆಲ್ಲ ಖಾಲಿಯಾಗುತ್ತೆ. ಮೊದಲೇ ಯಾರನ್ನೂ ಕೇಳದ ಪರಿಸ್ಥಿತಿ, ಮನೆಯಲ್ಲಿ ಕೇಳೋಣ ಅಂದ್ರೆ ಬಡತನ, ಸ್ನೇಹಿತರ ಮುಂದೆ ಕೈ ಚಾಚೋದಕ್ಕೆ ಮನ್ಸಿಲ್ಲ, ಇರೋದು ಸಹ ಸ್ನೇಹಿತರ ಮನೆಯಲ್ಲೇ. ಬಂಧು ಬಳಗದವರ ಬಳಿ ಕೇಳೋಕೆ ಮನ್ಸ್ ಒಪ್ತಾ ಇಲ್ಲ. ಈ ನಟನೆ ಕಲಿಯೋದು ಸಾಕು, ಇದೆಲ್ಲ ನಮ್ಮಂತವ್ರಿಗಲ್ಲ, ಒಂದ್ ಹೊತ್ತಿನ ಊಟಕ್ಕೇನಾದ್ರೂ ಮಾಡ್ಕೋಬೇಕು ಅಂತ ರಂಗಾಯಣ ಬಿಡ್ಬೇಕು ಅಂತ ಹಲವು ಬಾರಿ ಯೋಚಿಸ್ತಾರೆ. ಆದ್ರೆ ಕಲಾದೇವಿ ಕೈ ಹಿಡಿದು ನಿಂತಿದ್ಲು ಅನ್ಸುತ್ತೆ. ಹೀಗಾಗಿ ರಂಗಾಯಣ ಬಿಡಬೇಕು ಅನ್ಕೊಂಡಾಗಲೆಲ್ಲ ಏನೋ ಒಂದು ಕಾರಣಕ್ಕೆ ಅದು ಸರಿಯಾಗ್ತಾ ಇತ್ತು. ಏನೇ ಆಗ್ಲಿ ಹಿಡಿದ ಕೆಲಸ ಬಿಡಬಾರ್ದು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಇದೇ ಟೈಮ್ನಲ್ಲಿ ರಂಗಾಯಣದಲ್ಲಿ ಬೆಳಕು ವಿನ್ಯಾಸಗಾರರಾಗಿದ್ದ ಸಗಾಯಿ ರಾಜು ತುಂಬಾ ಧೈರ್ಯ ತುಂಬ್ತಾರೆ. ಒಬ್ಬ ಗುರುವಿನ ಸ್ಥಾನದಲ್ಲಿ ನಿಂತು ಬೆಂತಡ್ತಾರೆ. ಕೊನೆಗೆ ಅವರೇ ತಮ್ಮ ಮನೆಯಲ್ಲಿ ಉಳಿಸ್ಕೊಂಡು ಊಟ ವಸತಿ ವ್ಯವಸ್ಥೆ ಕಲ್ಪಿಸ್ತಾರೆ. ಆತ್ಮೀಯರೇ, ಚಂದ್ರಪ್ರಭಾ ಬರೀ ಕಲಾವಿದರಷ್ಟೇ ಅಲ್ಲ, ಅಂಧ ವಿದ್ಯಾರ್ಥಿಗಳು, ಕಿವುಡ ಮತ್ತು ಮೂಗ ವಿದ್ಯಾರ್ಥಿಗಳು ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು, ಸಲಿಂಗಕಾಮಿಗಳಿಗೆ ನಾಟಕ ನಿರ್ದೇಶಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಒಂದಿನ ಕಲರ್ಸ್ ಸೂಪರ್ ವಾಹಿನಿ ಅಂದ್ರೆ ಕಲರ್ಸ್ ಕನ್ನಡದ ಜೊತೆ ಕಲರ್ಸ್ ಸೂಪರ್ ಅನ್ನೋ ಚಾನೆಲ್ ಸಹ ಪ್ರಸಾರ ಆಗ್ತಾ ಇತ್ತು. ಆಗ ಈ ಚಾನೆಲ್ ನಲ್ಲೂ ಒಂದೊಳ್ಳೆ ಕಾರ್ಯಕ್ರಮ ಬರ್ತಾ ಇತ್ತು. ಈ ಖಾಸಗಿ ವಾಹಿನಿಯಲ್ಲಿ ಕಾಮಿಡಿ ಶೋಗೆ ಆಡಿಷನ್ ನಡೀತಾ ಇದೆ ಅನ್ನೋ ವಿಷಯವನ್ನ ಸ್ನೇಹಿತರೊಬ್ರು ಚಂದ್ರಪ್ರಭಾಗೆ ಹೇಳ್ತಾರೆ. ಸ್ನೇಹಿತರ ಒತ್ತಾಯಕ್ಕೆ ಆಡಿಷನ್ ನಲ್ಲಿ ಭಾಗವಹಿಸಿದ ಚಂದ್ರಪ್ರಭಾ ಸೆಲೆಕ್ಟ್ ಆಗ್ತಾರೆ. ಅವತ್ತು ಚಂದ್ರಪ್ರಭಾ ಪಟ್ಟ ಖುಷಿಗೆ ಪಾರವೇ ಇರ್ಲಿಲ್ಲ. ಆದ್ರೆ ಅಲ್ಲೊಂದು ಟ್ವಿಸ್ಟ್ ಇತ್ತು. ನಿಮ್ಮನ್ನ ವೇಟಿಂಗ್ ಲಿಸ್ಟ್ ನಲ್ಲಿ ಇಟ್ಟಿದ್ದೀವಿ ಅಂದ್ರಿದ್ರಂತೆ. ಈ ಕೆಲಸವೂ ಆಗಲ್ಲ, ಇಲ್ಲೂ ನನಗೆ ಚಾನ್ಸ್ ಸಿಗಲ್ಲ ಅಂತ ಬೇಸರದಲ್ಲೇ ತಮ್ಮೂರಿನ ಬಸ್ ಹತ್ತಿದ್ರು. ಊರ್ ಮುಟ್ಟೋ ಹೊತ್ತಿಗೆ ಕರೆ ಮಾಡಿದ ವಾಹಿನಿಯವರು ನಿಮಗೊಂದು ಸಣ್ಣ ಪಾತ್ರ ಇದೆ, ಎರಡು ದಿನಗಳ ಶೂಟಿಂಗ್, ಬಂದು ನಟಿಸಬಹುದು ಅಂದಿದ್ರಂತೆ. ಸಣ್ಣದೋ ದೊಡ್ಡದೋ ಸಿಕ್ಕ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಬೇಕು ಅಂತ ಬಂದವರಿಗೆ ಇವರ ನಟನೆ ಕಂಡು ಎಲ್ರೂ ಮೂಕ ವಿಸ್ಮಿತರಾಗ್ತಾರೆ. ಆತ್ಮೀಯರೇ, ಹೀಗೆ ಬಣ್ಣದ ಬದುಕಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದಿರೋ ಚಂದ್ರಪ್ರಭಾ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಕೆಲಸ ಇಲ್ಲದೆ, ಅವಕಾಶ ಇಲ್ಲದೆ ಗಾರೆ ಕೆಲಸ ಮಾಡ್ತಿದ್ದಾರೆ ಅಂತ ವೈರಲ್ ಆಗ್ತಾ ಇದೆ. ಆದ್ರಿದು ನಿಜ ಅಲ್ಲ. ತಮ್ಮದೇ ಮನೆ ಕಟ್ಟೋ ಟೈಮ್ನಲ್ಲಿ ಗಾರೆ ಕೆಲಸ ಮಾಡಿದ್ದು, ಜಲ್ಲಿ ಮರಳು ಹೊತ್ತು ಹಳೆ ದಿನಗಳನ್ನ ಮೆಲುಕು ಹಾಕಿದ್ದು, ಕೋಟಿ ಬೆಲೆ ಬಾಳುವಂತ ಮನೆ ಕಟ್ಸಿರೋ ಚಂದ್ರಪ್ರಭಾ ಗಾರೆ ಕೆಲಸಕ್ಕೆ ಹೋಗ್ತಾರಾ ಹೇಳಿ? ಅದೃಷ್ಟ ಅನ್ನೋದು ಕೈ ಹಿಡಿದ್ರೆ ಗಾರೆ ಕೆಲಸದವರು ಕೋಟಿ ಮನೆ ಕಟ್ಟಬಹುದು ಅನ್ನೋದಕ್ಕೆ ಚಂದ್ರಪ್ರಭಾ ಅವರೇ ಬೆಸ್ಟ್ ಎಕ್ಸಾಂಪಲ್. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.